14ನೇ ತಾರೀಕಿಗೆ ಮಂಗಳೂರಿಗೆ ಮೋದಿಯವರು ಬರ್ತಾರೆ. ಈಗ ಅದರ ಪ್ರಕಾರ ಸಂಜೆ 4 ಗಂಟೆಗೆ ಬರ್ತಾರೆ. ಗೋಲ್ಡ್ ಬೀಚ್ ಮೈದಾನ ಏನಿದೆ, ಆ ಮೈದಾನದಲ್ಲಿ ಕಾರ್ಯಕ್ರಮ ಇರ್ತದೆ. ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಜನ ಬಂದು ಸೇರ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಈಗಾಗಲೇ ನಿನ್ನೆಯಿಂದ ಪ್ರಾರಂಭ ಮಾಡಿದರೆ ಜಿಲ್ಲೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ತಯಾರಿಗಳು ನಡೀತಾ ಇದೆ. ಬಾಕಿ ಉಳಿದವರು ಅವರು ಗಮನಿಸ್ತಾರೆ. ನಾನು ಕೇರಳದ ಸಹ ಪ್ರಭಾರಿಯಾಗಿರೋದ್ರಿಂದ 2 ದಿನ ಕೇರಳ ಪ್ರವಾಸ ಮುಗಿಸಿ ಇವತ್ತು ನೇರ ಇಲ್ಲಿ ಬಂದಿದ್ದೇನೆ.
ಈಶ್ವರಪ್ಪನವರು ಕೊನೆಗೂ ತಂಡಾಗುವ ಲಕ್ಷಣಗಳು ಕಾಣ್ತಾ ಇಲ್ಲ. ಈಗಲೂ ಅವರು ಸ್ಪರ್ಧೆ ಮಾಡ್ತಾರೆ ಅಂತ ಅನಿಸ್ತದ ನಿಮಗೆ? ಏನ್ ಹೇಳಿ ಬಯಸ್ತೀರಿ ಅವರಿಗೆ?
ಈಶ್ವರಪ್ಪನವರು ನಮ್ಮ ಒಕ್ಕಟ್ಟಾವರು, ಭಾರತೀಯ ಜನತಾ ಪಾರ್ಟಿಯ ನಮ್ಮ ಇಡೀ ರಾಜ್ಯದಲ್ಲಿ ಬೆಳವಣಿಗೆಗೆ ಕಾರಣೀಭೂತರಾಗಿದ್ದಾರೆ. ಸಹಜವಾಗಿ ತನ್ನ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಿರಿಯರು ಮಾತುಕತೆ ನಡೆಸ್ತಾ ಇದ್ದಾರೆ.
ಈಗ ಉಡುಪಿ mangalore ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಬಿಜೆಪಿ ಚುನಾವಣೆ ಬಿಟ್ಟು ಬಂಟ ಬಿಲ್ಲವ ಚುನಾವಣೆ ಕನ್ವರ್ಟ್ ಆಗಿದೆ ಎಂಬ ಒಂದು ಆರೋಪ ಕೇಳಿ ಬರ್ತಾ ಇದೆ. ಅದಕ್ಕೆ ಯಾರು?
ನೋಡಿ, ಇದೊಂದು ರಾಷ್ಟ್ರೀಯ ಚುನಾವಣೆ. ಈ ಚುನಾವಣೆ ಇರ್ತಕ್ಕಂಥದ್ದು ರಾಜಕೀಯ ಪಾರ್ಟಿಗಳ ಜೊತೆಗೆ ಇರ್ತಕ್ಕಂಥ ಪೈಪೋಟಿ, ವಿಚಾರಧಾರೆ ಮಧ್ಯೆ ಇರ್ತಕ್ಕಂಥ. ಹಾಗೆ ನಮ್ಮ ಹೋರಾಟ ಇರ್ತಕ್ಕಂಥದ್ದು ಕಾಂಗ್ರೆಸ್ನ ವಿರುದ್ಧದ ಹೋರಾಟ. ಇರ್ತಕ್ಕಂಥ ಪರಿಸ್ಥಿತಿ ಕಾಂಗ್ರೆಸ್ ಬಂದಿದೆ. ಹಾಗಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಈ ಸ್ಥಿತಿಯಲ್ಲಿದೆ, ಹೀನಾಯವಾಗಿರ್ತಕ್ಕಂಥ ಸ್ಥಿತಿಯಲ್ಲಿದೆ. ಅದು ಅಧಿಕಾರ ಇದ್ದೂ ಸಮೇತ ಅವರಿಗೆ ಲೋಕಸಭಾ ಚುನಾವಣೆಯನ್ನು ಗೆಲ್ಲುವಂಥದ್ದು ಆಗ್ತಾ ಇಲ್ಲ. ಇವತ್ತು ಈ ಕ್ಷೇತ್ರ, ಈ ರಾಜ್ಯದಲ್ಲಿ ಅತಿ ಹೆಚ್ಚು ಸ್ಥಾನಗಳು ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತೆ. ಯಾಕೆ ಅಂತ ಕೇಳಿದ್ರೆ ಕಾಂಗ್ರೆಸ್ನಲ್ಲಿ ಇವತ್ತು ಅಭ್ಯರ್ಥಿ ಹುಡುಕಾಟ ನಡೀತಾ ಇದೆ. ಎಲ್ಲಿ ಅಭ್ಯರ್ಥಿಗಳು ಬಿಜೆಪಿಯಲ್ಲಿಲ್ಲೋ ಅವರನ್ನು ಹೋಗಿ ಹಿಡಿಯುವಂತ ಪರಿಸ್ಥಿತಿ ಕಾಂಗ್ರೆಸ್ಗೆ ಬಂದಿದೆ. ಅಂದ್ರೆ ಅವರು ಅಲ್ಲಿ ಅಭ್ಯರ್ಥಿಗಳ ಕೊರತೆಯನ್ನು ಕಾಣ್ತಾರೆ. ಹಾಗಾಗಿ ಇಲ್ಲಿ ಬಿಜೆಪಿಯಲ್ಲಿ ಇರ್ತಕ್ಕಂಥ ಜಯಪ್ರಕಾಶ್ ಹೆಗಡೆ ಅಂತ ತಗೊಂಡ್ರು, ಬೇರೆ ಬೇರೆ ಕಡೆ ಕಂಡಿದ್ದೀವಿ. ಯಾಕೆ ಅಂತ ಕೇಳಿದ್ರೆ ಎರಡು ಕಾರಣಕ್ಕೋಸ್ಕರ. ಕಳೆದ 1 ವರ್ಷದ ಅವಧಿಯಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಅವರ ಆಡಳಿತದ ವೈಫಲ್ಯ, ಅಭಿವೃದ್ಧಿ ಯೋಜನೆಗಳಿಲ್ಲದೆ ಇರತಕ್ಕಂಥ, ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥದ್ದು, ಗುಂಪುಗಾರಿಕೆ ಜಾಸ್ತಿ ಆಗಿರ್ತಕ್ಕಂಥದ್ದು, ಯಾರ ಗುಂಪಿಗೆ ಎಷ್ಟು ಪಾಲು ಹಂಚಿಕೊಳ್ಳುವುದು ಒಂದು ಹಂಚಿಕೆ ಆಧಾರದಲ್ಲಿ DKಶಿ ಅವರಿಗೆ ಎಷ್ಟು ಸೀಟು, ಸಿದ್ದರಾಮಯ್ಯನವರಿಗೆ ಎಷ್ಟು ಸೀಟು, ಯಾವ ಗುಂಪಿಗೆ ಎಷ್ಟು ಕೊಡಬೇಕು ಅನ್ನುವಂಥ ಚರ್ಚೆಯಲ್ಲಿ ಅವರಿಗೆ ಅಭ್ಯರ್ಥಿ ಹುಡುಕಾಟದಲ್ಲಿ ಭಾಗಿಯಾಗಿದ್ದಾರೆ. ಹಾಗಾಗಿ ಯಾರ್ಯಾರು ಸಿಗ್ತಾರೋ ಅವರನ್ನು ಮುಳುಗುವಂತ ಮುಳುಗುವವನಿಗೆ ಹುಲ್ಲುಗಡ್ಡಿ ಸಾಕು ಅಂತ ಹೇಳುವ ರೀತಿಯಲ್ಲಿ ಕಾಂಗ್ರೆಸ್ ಇದೆ. ದೇಶದಲ್ಲಿ ಲೋಕಸಭಾ ಚುನಾವಣೆಯ ತಯಾರಿಗಳು ನಡೀತಾ ಇದೆ.
ಸ್ವಾತಂತ್ರ್ಯ ನಂತರದ ನಡೆದಿರುವ ಮಹಾಚುನಾವಣೆ, ಚುನಾವಣೆಯ ಪೂರ್ವದಲ್ಲಿ ಫಲಿತಾಂಶ ನಿಗದಿಯಾಗಿರ್ತಕ್ಕಂಥ ಚುನಾವಣೆ ಈ ಚುನಾವಣೆ. ಈಗಾಗಲೇ ದೇಶದಲ್ಲಿ ವಾತಾವರಣದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ NDA ಕೂಟ 400 ಸ್ಥಾನಗಳಿಗಿಂತಲೂ ಅಧಿಕವಾಗಿ ಗೆಲ್ಲುವುದರ ಮುಖಾಂತರ ಮತ್ತೊಂದು ಬಾರಿ NDA ಆಡಳಿತವನ್ನ ಮತ್ತು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗುವಂಥದ್ದು ನಿಶ್ಚಯ ಅಂತಕ್ಕಂಥ ವಿಶ್ವಾಸವು ಜನಮಾನಸದಲ್ಲಿದೆ. ಕಳೆದ 10 ವರ್ಷಗಳ ಅವಧಿಯ ನರೇಂದ್ರ ಮೋದಿಯವರ ಆಡಳಿತದ ಅಭಿವೃದ್ಧಿ ಪರವಾಗಿರ್ತಕ್ಕಂತಹ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ ಆಧಾರದ ಆಡಳಿತ ಜನಮನ್ನಣೆ ಮತ್ತು ಜನ ಒಪ್ಪಿಗೆಯನ್ನು ಪಡೆದಿದೆ. ಹಾಗಾಗಿ ದೇಶದ ಜನ ಮತ್ತೊಂದು ಬಾರಿ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗಬೇಕು ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸತಕ್ಕಂಥದ್ದು ಕಂಡಿದೆ. 2014ರಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗುವಂತಹ ಕಾಲಘಟ್ಟದಲ್ಲಿ ಮೊದಲ ಪ್ರಧಾನಮಂತ್ರಿ ಅಂತ ಅವರನ್ನು ಘೋಷಣೆ ಆದ್ಮೇಲೆ ಇಡೀ ದೇಶದಲ್ಲಿ ಪ್ರವಾಸವನ್ನು ಮಾಡ್ತಾ ಎರಡು ವಿಚಾರಗಳಿಗೆ ಒತ್ತುಗಳನ್ನು ಕೊಟ್ಟರು. ಒಂದು ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಆಡಳಿತ, ಇದು ಕಾಂಗ್ರೆಸ್ ಮುಕ್ತ ಭಾರತ ಅಂತ ಹೇಳ್ತಾರೆ. ಎರಡನೇದು ಏಕ್ ಶ್ರೇಷ್ಠ ಭಾರತ್, ಏಕ್ ಭಾರತ್. 10 ವರ್ಷಗಳ ಅವಧಿಯಲ್ಲಿ ಭಾರತ ಇವತ್ತು ಜಗತ್ತಿನ ಎತ್ತರಕ್ಕೆ ಏರಿರ್ತಕ್ಕಂಥದ್ದು, ಭಾರತದ ಗೌರವಗಳು ಜಗತ್ತಿನಲ್ಲಿ ಅತಿ ಹೆಚ್ಚು ಮನ್ನಣೆಯನ್ನು ಪಡೆದಿರ್ತಕ್ಕಂಥದ್ದು. ಇವತ್ತು ಬೇರೆ ಬೇರೆ ದೇಶಗಳಲ್ಲೂ ಭಾರತವನ್ನ ಮತ್ತು ಪ್ರಧಾನಮಂತ್ರಿಗಳ ಆಡಳಿತವನ್ನು ಮೆಚ್ಚಿರ್ತಕ್ಕಂಥದ್ದು. ಅನಿವಾಸಿ ಭಾರತೀಯರು ಹೆಮ್ಮೆಯಿಂದ ನಾನೊಬ್ಬ ಭಾರತೀಯ ಅಂತ ಹೇಳ್ಕೊಳ್ಳುವಂತ ಕಾಲಘಟ್ಟಕ್ಕೆ ಭಾರತ ಹೋಗಿರ್ತಕ್ಕಂಥದ್ದು.